ಎಲ್ಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಮನುಷ್ಯನ ಕೆಲವೊಂದು ಕೆಟ್ಟ ಅಭ್ಯಾಸಗಳು ಸುಟ್ಟರೂ ಹೋಗದು. ಇದಕ್ಕೆ ಹೇಳುವುದು ಅನಿಸುತ್ತೆ, ಕೆಲವೊಂದು ಕೆಟ್ಟ ಅಭ್ಯಾಸಗಳು ಮನಸ್ಸಿನ ಬಿಟ್ಟು ಹೋಗುವುದು. ಭೂಮಿ ಮೇಲಿರುವ ಯಾವೊಬ್ಬ ಮನುಷ್ಯನ ಪರಿಪೂರ್ಣರಲ್ಲ. ಪ್ರತಿಯೊಬ್ಬರಲ್ಲೂ ಏನಾದರೊಂದು ಕುಂದುಕೊರತೆಗಳು ಇದ್ದೇ ಇರುವುದು. ಕೆಲವರಲ್ಲಿ ಕೆಟ್ಟ ಅಭ್ಯಾಸಗಳು ಇರುವುದು ಹಾಗೂ ಇನ್ನೂ ಕೆಲವರಿಗೆ ದುರಭ್ಯಾಸಗಳು ಇರುವುದು. ಇದು ವಿವಾಹಕ್ಕೆ ಮೊದಲ ಯಾವುದೇ ಸಮಸ್ಯೆಯನ್ನು ಉಂಟು ಮಾಡದು. ಆದರೆ ಮದುವೆ ಬಳಿಕ ಕೂಡ ಇಂತಹ ದುರಭ್ಯಾಸಗಳನ್ನು ಮುಂದುವರಿದರೆ ಅದರಿಂದ ದೊಡ್ಡ ಸಮಸ್ಯೆಯು ಕಾಡುವುದು. ಸಂಗಾತಿಯಲ್ಲಿ ಇರುವಂತಹ ಕೆಲವು ದುರಭ್ಯಾಸಗಳನ್ನು ದೂರ ಮಾಡಲು ಸಾಧ್ಯವಾಗದೇ ಇರುವುದು. ಇಂತಹ ಕೆಲವೊಂದು ಅಭ್ಯಾಸಗಳು ಸಂಬಂಧದಲ್ಲಿ ಬಿರುಕು ಉಂಟು ಮಾಡಬಹುದು. ಅಂತಹ ದುರಭ್ಯಾಸಗಳ ಬಗ್ಗೆ ನಾವು ನಿಮಗೆ ತಿಳಿಸಿಕೊಡಲಿದ್ದೇವೆ. ಭಾವನಾತ್ಮಕವಾಗಿ ಅಲಭ್ಯರಾಗುವುದು. ಭಾವನಾತ್ಮಕವಾಗಿ ಬೆಂಬಲ ನೀಡುವುದು ವೈವಾಹಿಕ ಜೀವನದಲ್ಲಿ ಅತಿ ಅಗತ್ಯ. ಯಾರೇ ಆಗಲಿ ಭಾವನಾತ್ಮಕವಾಗಿ ಕುಸಿದಿರುವಂತಹ ಸಂದರ್ಭದಲ್ಲಿ ಸಂಗಾತಿಯು ಬೆಂಬಲಿಸಬೇಕು ಮತ್ತು ಅವರನ್ನು ಹುರಿದುಂಬಿಸಬೇಕು. ಭಾವನಾತ್ಮಕವಾಗಿ ಸಂಗಾತಿಯ ಸ್ಪಂದಿಸದೇ ಇದ್ದರೆ ಆಗ ಖಂಡಿತವಾಗಿಯೂ ಇದು ಸಂಬಂಧಕ್ಕೆ ತೊಂದರೆ ಉಂಟು ಮಾಡುವುದು. ನಾನೇ ಸರಿ. ಕೆಲವರು ತಾವು ಮಾಡಿರುವಂತಹ ತಪ್ಪುಗಳನ್ನು ಎಂದಿಗೂ ಒಪ್ಪಿಕೊಳ್ಳಲು ತಯಾರಾಗುವುದಿಲ್ಲ. ಅವರು ಮಾಡಿರುವುದೇ ಸರಿ ಎಂದು ಪ್ರತಿಪಾದಿಸುತ್ತಾ ಇರುವವರು. ಇದು ಸಂಗಾತಿಗಳ ಮಧ್ಯೆ ಕೆಲವೊಮ್ಮೆ ಜಗಳಕ್ಕೆ ಕಾರಣವಾಗುವುದು. ಇದನ್ನು ದೂರವಿಡುವುದು ಕೂಡ ಅಗತ್ಯ. ನಾನೇ ಸರಿ ಎನ್ನುವರನ್ನು ಸರಿಪಡಿಸುವುದು ತುಂಬಾ ಕಷ್ಟ. ಸುಳ್ಳು. ಸುಳ್ಳು ಎನ್ನುವುದು ಯಾರಿಗೂ ಇಷ್ಟವಾಗಲ್ಲ. ಹೀಗಾಗಿ ಸಂಗಾತಿಯ ಜೊತೆಗೆ ಸುಳ್ಳು ಹೇಳಿದರೆ ಅದು ಸಂಬಂಧದ ಮೇಲೆ ನೇರ ಪರಿಣಾಮ ಬೀರುವುದು. ಸುಳ್ಳು ಹೇಳಿದರೆ ಆಗ ಅದು ಯಾವಾಗಲೂ ಜಗಳ ಮತ್ತು ವಾಗ್ವಾದಕ್ಕೆ ಕಾರಣವಾಗಬಹುದು. ಸುಳ್ಳು ಹೇಳುವುದನ್ನು ನಿಲ್ಲಿಸದೇ ಇದ್ದರೆ ಆಗ ಆರೋಗ್ಯಕಾರಿ ಸಂಬಂಧವು ಮುಂದುವರಿಯುವುದು ಕಷ್ಟ. ಸಮಸ್ಯೆಗಳ ಕಡೆಗಣನೆ. ಸಂಬಂಧದಲ್ಲಿ ಜಗಳಗಳು ಇದ್ದೇ ಇರುವುದು. ಆದರೆ ಕೆಲವರು ಸಂಬಂಧದಲ್ಲಿನ ಕೆಲವೊಂದು ಸಮಸ್ಯೆಗಳನ್ನು ಕಡೆಗಣಿಸುವವರು. ಸಮಸ್ಯೆಗಳನ್ನು ಬಗೆಹರಿಸದೇ ಇದ್ದರೆ ಆಗ ಇದು ಮತ್ತಷ್ಟು ಜಗಳಕ್ಕೆ ಕಾರಣವಾಗಬಹುದು. ಹೀಗಾಗಿ ಸಂಬಂಧದಲ್ಲಿನ ಸಮಸ್ಯೆಗಳನ್ನು ಸರಿಪಡಿಸಿಕೊಳ್ಳಿ. ಫ್ಲರ್ಟ್ ಮಾಡುವುದು. ಜನರೊಂದಿಗೆ ತಮಾಷೆ ಮಾಡುವುದು ಹಾಗೂ ಫ್ಲರ್ಟ್ ಮಾಡುವ ಮಧ್ಯೆ ಕೂದಲೆಳೆಯ ಅಂತರ ಮಾತ್ರ ಇರುವುದು. ಹೀಗಾಗಿ ಆರೋಗ್ಯಕಾರಿ ಫ್ಲರ್ಟ್ ಬಗ್ಗೆ ಮಾತನಾಡಿ ಮತ್ತು ಇದಕ್ಕೆ ಕೆಲವು ಗಡಿ ನಿರ್ಮಿಸಿ.
ಆಕರ್ಷಣೆ ಬಯಸುವವರು. ಪ್ರತಿಯೊಬ್ಬ ಸಂಗಾತಿಗೆ ಒಳ್ಳೆಯ ಆರೈಕೆ ಹಾಗೂ ಆಕರ್ಷಣೆಯು ಬೇಕಾಗಿರುವುದು. ಆದರೆ ಕೆಲವರು ಪ್ರತಿ ಕ್ಷಣವೂ ಆಕರ್ಷಣೆಯನ್ನು ಬಯಸುವವರು. ಸಂಗಾತಿಯು ಯಾವಾಗಲೂ ತಮ್ಮ ಕರೆ ಮತ್ತು ಮೆಸೇಜ್ನ ನೋಡಲುತ್ತಿರಬೇಕು ಎಂದು ಅವರು ಬಯಸುತ್ತಿರುವವರು. ಕೆಲವರು ಉಡುಗೊರೆ, ಇನ್ನು ಕೆಲವರ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಪೋಸ್ಟ್ಗಳಿಗೆ ಲೈಕ್ ಕೊಡಬೇಕು ಎಂದು ಬಯಸುತ್ತಿರುವವರು. ನಿಂದನೆಯ ನಡವಳಿಕೆ. ಸಂಗಾತಿಯು ದೈಹಿಕ ಮತ್ತು ಭಾವನಾತ್ಮಕವಾಗಿ ನಿಂದನೆ ಮಾಡುತ್ತಿದ್ದರೆ ಆಗ ಈ ಅಭ್ಯಾಸವು ದೂರವಾಗುವುದು. ನೀವು ಸಂಗಾತಿಯನ್ನು ಎಷ್ಟೇ ಇಷ್ಟಪಟ್ಟರೂ ಇಂತಹ ನಡವಳಿಕೆಯು ಸಂಬಂಧಕ್ಕೆ ಮಾರಕ. ಹೇಗಿದೆ ಫ್ರೆಂಡ್ಸ್ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.